ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಎಲ್ಲರಿಗೂ ಹ್ಯಾಪಿ ಶ್ರೀರಾಮನವಮಿ ಶುಭಾಶಯಗಳು ಎಲ್ಲರಿಗೂ. ನೋಡಿ ಫ್ರೆಂಡ್ಸ್, ನಾನಾದರೆ ಇವಾಗ ಮನೆಯಲ್ಲಿ ಈ ಥರ ದೇವ್ರಿಗೆ ದೀಪಾರಾಧನೆ ಮಾಡಿಕೊಂಡೆ. ದೇವ್ರಿಗೋಸ್ಕರ ಕೋಸಂಬರಿ ಮಾಡಿದ್ದೀನಿ, ಕರ್ಬೂಜ ಜ್ಯೂಸ್ ಮಾಡಿದ್ದೀನಿ, ಪಾನಕ, ಮಜ್ಜಿಗೆ ಮಾಡಿದ್ದೀನಿ. ದೇವ್ರಿಗೆ ಇಟ್ಬಿಟ್ಟು ನೈವೇದ್ಯ ಮಾಡಿಬಿಟ್ಟು ಇವಾಗ ತಾನೇ ದೇವ್ರಿಗೆ ದೀಪಾರಾಧನೆ ಮಾಡಿಕೊಂಡೆ ನಾನು. ಎಲ್ಲರಿಗೂ ಹ್ಯಾಪಿ ಶ್ರೀರಾಮ ನವಮಿ ಶುಭಾಶಯಗಳು ಫ್ರೆಂಡ್ಸ್. ವಿಹಾನ್ ನೋಡಿ, ವಿಹಾನ್ ಇಲ್ಲಿದ್ದಾನೆ ನೋಡಿ ಫ್ರೆಂಡ್ಸ್. ಇವತ್ತು ನಮ್ಮ ಮನೇಲಿ ಏನೇನು ಅಡುಗೆ ಮಾಡಿದ್ದೀನಿ ಅಂದರೆ ಬನ್ನಿ ತೋರಿಸ್ತೀನಿ. ಮಶ್ರೂಮ್ ಪಲಾವ್ ಮಾಡಿದ್ದೀನಿ. ಮಶ್ರೂಮ್ ಪಲಾವ್ ಮಾಡಿ ಮಜ್ಜಿಗೆ, ಪಾನಕ, ಹೆಸರುಬೇಳೆ ಮಾಡಿದ್ದೀನಿ. ವಿಹಾನ ನೋಡಿ.
ಅಮ್ಮ, ಕೊಡ್ತಿಲ್ಲಮ್ಮ.
ತಿಂದ್ಬಿಟ್ಟು ಟೇಸ್ಟ್ ನೋಡು. ರಾಶಕ ತಿನ್ನು. ನೋಡಿ ಫ್ರೆಂಡ್ಸ್, ಬೆಳಗ್ಗೆಯಿಂದ ತಿಂದಿಲ್ಲ, ಇವಾಗ ತಿಂತಾ ಇದ್ದೀವಿ.
ಬೆಳಗ್ಗೆ ನಾನು.
ಬೆಳಗ್ಗೆಯಿಂದ ತಿಂದಿಲ್ಲ, ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ. ವಿಹಾನ್.
ಸಬ್ಸ್ಕ್ರೈಬ್.
ಅಶಕರನ್ ತುಪ್ಪೆತ್ಕರ దీనికి పెరుగు ఉప్పేసుకండి.
ಅಮ್ಮ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ಇದನ್ನ ಸ್ವಲ್ಪ ಅದರಲ್ಲಿ ಹಾಕಿದ್ದೀನಿ దాంట్లో వేసినరా.
ಇದು ಜಾಸ್ತಿ ಹಾಕ್ಬಿಟ್ಟಾ ಅಮ್ಮ? ಜಾಸ್ತಿ ಹಾಕೋಣ. ಇಲ್ಲ, ಇದೇನಿದು?
ಮಶ್ರೂಮ್.
ಅಮ್ಮ, ನಾನು ಪ್ಲೀಸ್ ಸತಿ ತಿಂತಿದ್ದೀನಿ. ನೀನು ತಿನ್ಬೇಕು. ನಾನು ಎಷ್ಟೊತ್ತು ತಿಂತೀನಿ ಅಷ್ಟು.
ಓಕೆ. ಬಿಸಿದೆಯಾ?
9916.
ನೋಡಿ ಫ್ರೆಂಡ್ಸ್, ಇವತ್ತು ಫ್ರಿಜ್ಜೆಲ್ಲ ಫುಲ್ಲು ಕ್ಲೀನ್ ಮಾಡಿದೆ. ತುಂಬ ಟೈಮ್ ಹಿಡಿಸ್ತು ಫ್ರಿಜ್ ಕ್ಲೀನ್ ಮಾಡೋದಕ್ಕೆ. ತುಂಬ ದಿವಸ ಆಯಿತು ಫ್ರಿಜ್ ಕ್ಲೀನ್ ಮಾಡೋಕ್ಕಾಗಲಿಲ್ಲ. ಇವತ್ತು ಕ್ಲೀನ್ ಮಾಡಿದೆ. ಎಷ್ಟು ಗಲೀಜಾಗ್ಬಿಟ್ಟಿತ್ತು ಅಂದರೆ ಫ್ರಿಜ್ಜು ಅಷ್ಟೊಂದು ಗಲೀಜಾಗ್ಬಿಟ್ಟಿತ್ತು.
ಇವಾಗ ಎಷ್ಟು ಕ್ಲೀನಾಗಿದೆ ನೋಡಿ ಫ್ರಿಜ್ಜು. ನಿನ್ನೆ ಮೊನ್ನೆ ನಮ್ಮ ಫ್ರಿಜ್ ನೋಡಬೇಕಾಗಿತ್ತು, ಅಷ್ಟು ಗಲೀಜಾಗ್ಬಿಟ್ಟಿತ್ತು, ಅಷ್ಟು ಗಲೀಜಾಗ್ಬಿಟ್ಟಿತ್ತು, ಅಷ್ಟು ಗಲೀಜಾಗಿ ಕಾಣಿಸ್ತಾ ಇತ್ತು. ನೋಡಿ ಇವಾಗ ಹಿಂಗಿದೆ ಫ್ರಿಜ್ಜು. ಎಲ್ಲ ಹಾಕಿಡ್ಬೇಕು ಇನ್ನು, ಇದೆಲ್ಲ ಕವರ್ಸ್ ಎಲ್ಲ, ಇಲ್ಲಾಂದರೆ ಮತ್ತೆ ಗಲೀಜಾಗ್ಬಿಡುತ್ತೆ. ಇನ್ನೊಂದು ಕವರ್ ಇರಬೇಕಾಗಿತ್ತಲ್ಲ, ಇನ್ನೊಂದು ಕವರ್ ಎಲ್ಲ ಇತ್ತು. ನೋಡಿ ಫ್ರೆಂಡ್ಸ್, ಬಂದಲ್ಲ, ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಬಂದೆ. ಇದು ನಮ್ಮ ಕುಟ್ಟಿ. ಹಾಯ್ ಹೇಳು ಗ್ಲಾಸಿ, ಹಾಯ್ ಹೇಳು, ಹಾಯ್. ನೀನು ಇಲ್ಲಿ ಬಾ ಅಂತ ತೋರಿಸಿ ನಾವು. ಲಕ್ಕಿ ಎದ್ದೋಳು. ಯಾರು ಬಂದಿರೋದು?
ಅತ್ತೆ ಮಗನೇ.
ಯಾರು ಯಾರು ಬಂದಿದ್ದು?
ಅತ್ತೆ.
ಈ ಕಡೆ ಬಾ. ಯಾರು ಬಂದಿರೋದು? ಆಯ್ತಾ ನಿದ್ದೆ? ಆಯ್ತಾ ನಿದ್ದೆ?
ನಗುತ್ತಾನೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನಾಚಿಕೆ ಆಗ್ತಿದ್ದಾ? ನಾಚಿಕೆ ಆಗ್ತಿದೆ ನಿನಗೆ? ಎಲ್ಲಿ ನಾಚಿಕೆ ಆಗ್ತಿರೋದು? ಈ ಕಡೆ ನೋಡು, ನನ್ನ ನೋಡು. ಅದು ಫೋನಲ್ಲಿ ಅಷ್ಟೊಂದು ಮಾತಾಡ್ದಲ್ಲ, ಇಲ್ಲಿ ನೋಡು, ನನ್ನ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು. ಏಮಿಟ್ಕಂತ ನಾಚಿಕೆ?
ఏమో వానికి.
ಏನಕ್ಕ ನಾಚಿಕೆ ಲಕ್ಕಿ?
ನಿಮ್ಮ ಅಂಕಡ್ಕಂಟೇನವಾ?